ಏನಿದು ಗೌರಿ, ಏನೋ ಕೋಪದಲ್ಲಿ ಬಾಯಿ ತಪ್ಪು ಒಂದು ಮಾತು ಅಂದ್ಬಿಟ್ಟೆ. ಅಷ್ಟಕ್ಕೆ ಬೆಳಗ್ಗೆಯಿಂದ ಹೀಗಿದೆಯಲ್ಲ, ಒಳ್ಳೆ ಎಳೆ ಮಕ್ಕಳ ಥರ ಹಠ ಮಾಡಿಕೊಂಡು.
ಬಾಯ್ ತಪ್ಪೇನೂ ಬರಲಿಲ್ಲ, ಮನಸ್ಸಿನಲ್ಲಿರೋ ಮಾತೆ ಹೊರಗಡೆ ಬಂತು. ಬಾಯಿ ಮುಚ್ಕೊಂಡು ಬಿದ್ದಿರು ಅಂದ್ರಲ್ಲ, ಬಿದ್ದಿರ್ತೀನಿ.
ಯಾವ ಬಾಯಲ್ಲಿನ ಬಾಯಿ ಮುಚ್ಕೊಂಡು ಬಿದ್ದಿರು ಅಂತ ಹೇಳಿ. ನೀನಿಲ್ದೆ ಹೋಗಿದ್ರೆ ನಮ್ಮನೆ ಪರಿಸ್ಥಿತಿ ಏನಾಗ್ತಾ ಇತ್ತು? ನನ್ನ ತಮ್ಮನಿಗೋಸ್ಕರ ಎಂಥ ತ್ಯಾಗ ಮಾಡಿದೀಯ ನೀನು. ನಿನಗೆ ಗೋಪಿ ಮೇಲಿರೋ ಅತಿಯಾದ ಪ್ರೀತಿಯಿಂದ ನಿನಗೆ ಮಕ್ಕಳಾದರೆ ಅವನ ಮೇಲೆ ಎಲ್ಲಿ ಪ್ರೀತಿ ಕಡಿಮೆ ಆಗುತ್ತೋ ಅಂತ ನನಗೂ ಗೊತ್ತಿಲ್ಲದೆ ಹೋಗಿ ನಿನಗೆ ಮಕ್ಕಳಾಗ್ದಂಗೆ ಆಪರೇಷನ್ ಮಾಡಿಸ್ಕೊಂಡು ಬಂದಿಯಲ್ಲ. ನೀನು ಈ ಮನೆ ಮಹಾಲಕ್ಷ್ಮಿ. ನಿಮ್ಮ ಮನೆಯವ್ರಿಗೆ ಈ ವಿಷಯ ಗೊತ್ತಾಗಬಾರ್ದು ಅಂತ ಪ್ರತಿ ವರ್ಷ ತವ್ರಿಗೆ ಹೋಗಿ ಪೂಜೆ ವ್ರತ ಮಾಡಿಸ್ಕೊಂಡು ಬರ್ತಿದ್ದೆ. ಆದರೆ ಈ ವಿಷಯ ನಿಮ್ಮ ಮನೆಯವ್ರಿಗೆ ಗೊತ್ತಿಲ್ಲದೆ ನಿನ್ನ ಬಂಜೆ ಬಂಜೆ ಅಂತಾರೆ.
ನನ್ನನ್ನು ಬಂಜೆ ಅಂತಾರ? ನಾನು ಯಾಕೆ ಬಂಜೆ ಆಗ್ಲಿ?
ಮೆತ್ತಗೆ ಮಾತಾಡು.
ಚಿನ್ನು ನನ್ನ ಸ್ವಂತ ಮಗ, ನಾನು ಅವನ ಹೆತ್ತ ತಾಯಿ. ಚಿನ್ನು ಇರುವಾಗ ನಾನು ಹೇಗ್ರಿ ಬಂಜೆ ಆಗ್ತೀನಿ? ಯಾರ್ರೀ ನನ್ನನ್ನು ಬಂಜೆ ಅಂತಾರೆ ಹೇಳ್ರಿ? ನಾನು ಬಂಜೆನಾ? ಗೋಪಿ ನನ್ನನ್ನು ಅಮ್ಮ ಅಂದಾಗ ನಮ್ಮ ಮದ್ವೆಲಿ ನಾನಿನ್ನೂ ಹಸೆ ಮಣೆ ಮೇಲೆ ಕೂತಿದ್ದೆ. ನೀವಿನ್ನೂ ನನಗೆ ತಾಳಿ ಕೂಡ ಕಟ್ಟಿರ್ಲಿಲ್ಲ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಇಷ್ಟಗಲ ಕಣ್ಣು ಬಿಟ್ಕೊಂಡು ನನ್ನ ಹತ್ರ ಬಂದು ನನ್ನ ಸೀರೆ ಸೆರಗ್ ಹಿಡಿದು ಹೀಗೆ ಹೀಗೆ ಎಳೆದ. ಪುಟ್ಟ ಕೈ ಚಾಚಿ ನನ್ನನ್ನು ಅಮ್ಮ ಅಂದರೆ ಅಷ್ಟೇ. ಆವಾಗಿಂದನು ಅವನು ಅಮ್ಮ ಅಂತ ಕರೆದಾಗ್ಲೆಲ್ಲ ನಾನು ಎಲ್ಲ ಮರೆತು ಬಿಡ್ತೀನಿ ರೀ. ಅವನು ನಾನು ಹೆತ್ತ ಮಗನೇ ರೀ. ನಾನು ಯಾವತ್ತೂ ಮರ್ತು ಬಿಟ್ಟಿದ್ದೀನಿ ರೀ, ಆದ್ರೆ ನೀವೇ ಇನ್ನೂ ಮರ್ತಿಲ್ಲ. ಆವಾಗ ಅವಾಗ ಅದನ್ನ ನೆನಪಿಸ್ಕೊಂಡು ನನ್ನ ನೋಯಿಸ್ತಾನೆ ಇರ್ತೀರ.
ಅಮ್ಮ ಗೌರಮ್ಮ, ದಯವಿಟ್ಟು ಕ್ಷಮಿಸು, ಇನ್ಮೇಲೆ ಯಾವತ್ತೂ ಹೀಗೆಲ್ಲ
ಬೇಡ, ನೀವ್ ಹಾಗೆಲ್ಲ ಬೇಡಬಾರ್ದು. ಅಜ್ಜಿ, ನಾ ಹೋಗ್ಬಿಟ್ಟು ಬರ್ತೀನಿ.
ಆಯ್ತಮ್ಮ, ಹೋಗ್ಬಾ.
ಮಾವಯ್ಯ.
ಏನ್ ಗೌರವ?
ನೋಡಿ, ನಾನಿಲ್ಲ ಅಂತ ಉಪ್ಪು ಖಾರ ಎಲ್ಲ ಜಾಸ್ತಿ ತಿನ್ಬಿಡ್ಬೇಡಿ.
ಅಯ್ಯೋ, ತಿನ್ನಲ್ಲ ಹೋಗವ್ವ, ನನ್ನ ಆರೋಗ್ಯ ನನಗೆ ಗೊತ್ತಿಲ್ವಾ?
ಸರಿ ರೀ, ನಾ ಹೋಗ್ಬಿಟ್ ಬರ್ಲಾ?
ಆಯ್ತು, ಹೋಗ್ಬಿಟ್ ಬಾ.
ಚಿನ್ನು, ಕಂದ, ಎಲ್ಲಿದೆಯೋ?
ಇಲ್ಲಿದ್ದೀನಮ್ಮ. ಅಮ್ಮ ಅಮ್ಮ, ನನ್ ಬಿಟ್ಟು ಹೋಗ್ಬೇಡಮ್ಮ, ಪ್ಲೀಸ್ ಅಮ್ಮ.
ಅಯ್ಯೋ ಹೊಟ್ಟೆ ನೋವು ಅಮ್ಮ.
ಈಗ ಚೆನ್ನಾಗಿತ್ತಲ್ಲ, ನಿನಗೇನಾಯ್ತು?
ಏ ಮಾದೇವ, ಅವನಿಗೇನು ಹೊಟ್ಟೆ ನೋವಂತೆ, ಡಾಕ್ಟರ್ ಹತ್ರ ಕರ್ಕೊಂಡೋಗು.
ಹೋಗ್ರು ಹೋಗ್ರು.
ಅಯ್ಯೋ ಅಪ್ಪ ನೋವು.
ಹೊರಡೋ ಹೊತ್ನಲ್ಲಿ ಹೀಗಾಯ್ತಲ್ಲ, ಅಪರೂಪಕ್ಕೆ ತವ್ರ ಮನೆಗೆ ಹೊರಟೆ, ಇವತ್ತೇ ಹೀಗಾಗ್ಬೇಕಾ?
ಅಯ್ಯೋ ಅಯ್ಯಯ್ಯಯ್ಯೋ, ಸಾಕ್ ನಿಲ್ಸಮ್ಮ, ಶುರು ಮಾಡಬೇಡ ನಿನ್ ಕತೆನ. ಲೋ ರಾಮು, ನೀನ್ ಕರ್ಕೊಂಡೋಗ ಅಮ್ಮನ.
ಅಯ್ಯೋ ನಾನಾ? ಸೆನ್ಸಸ್ ನಡೀತಾ ಇದೆ, ನಾಳೆನ ಕಡೆ ದಿನ. ನಾನು ಹೋಗ್ಲಿಲ್ಲ ಅಂದ್ರೆ ಅಯ್ಯೋ ಕಣ್ಣಿಗೆ ದುಡ್ಡು ಬರ್ತು.
ರಾಜು ನೀನ್ ಹೋಗು.
ಏ ಇಲ್ಲಪ್ಪ, ನನಗೆ ಬೇರೆ ಕೆಲಸ ಇದೆ.
ಸರಿ ನಡಿಯಮ್ಮ, ನಾನೇ ಕರ್ಕೊಂಡು ಹೋಗ್ತೀನಿ.
ಅಪ್ಪ ನೀವು ಹೋಗ್ತೀರಾ? ಹೆಂಗ್ ಹೋಗ್ತೀರಾ?
ಇದೇನ್ ಬಿಟ್ಟು ನೀನು ಹಿಂಗೆ ಮಾತಾಡ್ತಿದ್ಯಲ್ಲ? ಅಮ್ಮ ಏನ್ ತಬ್ಲಿನ ಒಬ್ಬಳನ್ನ ಹೋಗಕ್ ಬಿಟ್ಬಿಡಕ್ಕೆ? ಸರಿಗಿದ್ದೀರಾ ಎಲ್ಲ? ಬಾಮ ಬಾಯ್.
ಏನು ಬಲೆ ಕೈ ಆಡಿಸ್ತಾ ಇದೀಯಾ?
ಏನಿಲ್ಲ ಕಣೋ, ಬತ್ಲಿ ಮಂದಿ ಜಾರ್ ಬಿದ್ಬಿಟ್ಟಿದ್ದಲ್ಲ, ಅದಕ್ಕೆ ಕೈ ನೋವಾಗಿತ್ತು, ಅದಕ್ಕೆ ಅಳ್ಳಾಡ್ತಾ ಇದ್ದೆ. ಒಲೆ ಮೇಲೆ ಹಾಲಿಟ್ಟಿದ್ದೆ, ಏನಾಯ್ತೋ ಏನೋ.
ಏ ಅಪ್ಪ ಏನೋ ಸ್ಕೀಮ್ ಮಾಡ್ತಾ ಇದಾರೆ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅಲ್ವಾ?
ಬಂದು ಎಷ್ಟೋ ವರ್ಷಗಳಾದ್ರೂ ಇನ್ನು ನಿನ್ನೆ ಮೊನ್ನೆ ಬಂದಂಗಿದೆ ಅಲ್ವೇನಮ್ಮ?
ಇಳಿಯೋ, ಮೊದ್ಲು ಒಳಗ್ ಹೋಗೋಣ ಬಾ. ನಿಂತ್ಕೊಳ್ಳೋ ನಿಂತ್ಕೊಳ್ಳೋ.
ಇದನ್ನೆಲ್ಲಿ ಸಾಯಿಸ್ಬಿಡ್ತಿರೋ ಅಂತ ಇದಕ್ ಭಯ, ನಮ್ಮನ್ನೆಲ್ಲಿ ಕಚ್ಬಿಡ್ತು ಅಂತ ನಿಮಗ್ ಭಯ. ಯಾವ ಪ್ರಾಣಿನೂ ತನಗ್ ತೊಂದರೆ ಕೊಡೋರ್ಗು ಇನ್ನೊಬ್ರು ತೊಂದರೆ ಕೊಡಲ್ಲ. ಪಾಪ ದದ್ದಿ ನನ್ನ ಮಗಂದು ದಾರಿ ತಪ್ಪಿ ಇಲ್ಲಿಗೆ ಬಂದ್ಬಿಟ್ಟಿದೆ. ಇದನ್ನ ಆಚೆ ಬಿಟ್ಬಿಟ್ಟು ಟಾಟಾ ಹೇಳಿ ಬರ್ತೀನಿ, ಓಕೆನಾ? ಹೊಲ ಎಲ್ಲಿದೆ? ಎಲ್ಲಿ? ಸರಿ.
ತಗೋ. ನಾಗರಾಜ, ಇನ್ಯಾವತ್ತೂ ಈ ಕಡೆ ಬರಬೇಡ. ಈ ಮನುಷ್ಯರು ಒಳ್ಳೆಯವರಲ್ಲ. ಹೋಗ್. ಶುರು ಆಯ್ತಾ ನಿಂದು?
ಅಯ್ಯೋ ಚಿನ್ನು, ಎಷ್ಟು ದೊಡ್ಡ ಹಾವು, ಅದೇನಾದ್ರೂ ನಿನ್ ಕಚ್ಚಿದ್ರೆ ಏನಾಗಿರೋದು? ಏನೋ ನಿನ್ನ ಅದೃಷ್ಟ ಚೆನ್ನಾಗಿತ್ತು, ಅದಕ್ಕೆ ಭಗವಂತ ಕಾಪಾಡ್ಬಿಟ್ಟ. ಇಲ್ಲಾಂದ್ರೆ ಏನಾಗಿರೋದು ಹೇಳು? ಹೌದು, ಆ ಹೋಗ್ತಾ ಇರೋ ಹಾವನ್ನ ನೀನ್ ಯಾಕೆ ಹಿಡಿಯಕ್ ಹೋದೆ? ಅದ್ರ ಪಾಡ್ಗದು ಹೋಗ್ತಾ ಇತ್ತು ತಾನೆ. ಅವ್ರ ಕಣ್ಣು, ಇವ್ರ ಕಣ್ಣು, ನನ್ನ ಕಣ್ಣು, ಹಾದಿಯವ್ರ ಕಣ್ಣು, ಬೀದಿಯವ್ರ ಕಣ್ಣು, ಯಾರ ಕಣ್ಣು ನನ್ನ ಮಗು ಮೇಲೆ ಬೀಳ್ದೆ ನನ್ನ ಮಗು ಚೆನ್ನಾಗಿರ್ಲಪ್ಪ, ಅವ್ನಿಗೆ ಯಾವ ದೃಷ್ಟಿನೂ ತಗೋದ್ ಬೇಡಪ್ಪ. ಏ ರಂಗ, ಬಾರ ಇಲ್ಲಿ, ಇದನ್ನ ತಗೊಂಡೋಗಿ ಬಿಸಾಕ್ಬಿಟ್ಟು ಹಿಂತಿರುಗಿ ನೋಡ್ದೆ ವಾಪಸ್ ಬಾ. ಬಾ ಚಿನ್ನು.
ನಾಣಿ ಮಾವ, ಯಾಕೆ ನನ್ ಗುರ್ತು ಸಿಗ್ಲಿಲ್ವಾ? ಮಾವ ನಾನು
ಲೇ, ಥೇಟ್ ನಮ್ ಪುಟ್ಟನ್ ತರನೇ ಇದೆಯಲ್ಲೋ.
ಆಮೇಲೆ ಅಪ್ಪಾಜಿನ ಯಾವಾಗ್ಲೂ ನಿಮ್ ವಿಷಯನೇ ಹೇಳ್ತಾ ಇರ್ತಾರೆ.
ಹೌದಾ?
ಹಾ, ಊರಾಚೆ ಇದ್ದಿದ್ ಹೊಲ, ಹೊಲ ಪಕ್ಕದಲ್ಲಿ ಹರಿತಿದ್ದ ಕಾಲುವೆ, ಅಲ್ಲಿಗ್ ದಿನ ಬಟ್ಟೆ ಒಗೆಯಕ್ ಬರ್ತಿದ್ದ ರಂಗಿ. ಹಾ ಹ್ಞೂ
ರಂಗಿನಾ? ಯಾರು ಅವಳು?
ಅದು ಪುಟ್ಟ ಕಡೆ ಸಂಬಂಧ ಕಡೆ.
ಓಹೋ, ಅಪ್ಪಾಜಿ ಹೇಳ್ತಿದ್ರು ಇವ್ರ ಸಂಬಂಧ ಅಂತ.
ಅಲ್ಲ ಅಲ್ಲ ಅಲ್ಲ, ಹೇಳ್ತಿದ್ದೀನಲ್ಲೇ ಪುಟ್ಟ ಕಡೆ ಸಂಬಂಧ.
ರೀ ಹೇಳ್ರಿ, ಯಾರು ಅವಳು?
ಇವರೇ ಗೊತ್ತೇನಪ್ಪ?
ಅಲ್ಲಮ್ಮ, ನನ್ಗೆ ಅವರೆಲ್ಲ ಗೊತ್ತು.
ಅವ್ರು ಯಾರು
ಬಂದ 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 ಬಂದ. ಇವರು ಅಮೂಲ್ ಚಿಕ್ಕಮ್ಮ. ನಿಮ್ ಕೈಲಿ ನಾನು ಚಕ್ಲಿ ಮಾಡ್ಕೊಂಡು ತಿನ್ಲೇಬೇಕು ಅಂತ ಬಂದಿದ್ದೀನಿ. ಅತ್ತೆ, ನಿಮ್ಗೆ ರಂಗಿ ವಿಷಯನ ಆಮೇಲೆ ಹೇಳ್ತೀನಿ. ಹೌದು, ಎಲ್ಲಿ ಈಸ್ಟ್ ವೆಸ್ಟ್?
ಅವನು ಅದು ಹೊಸು ಹೊಸು ಅಲ್ಲಿ ಅಲ್ಲಿ.
ವಸು, ವಸು, ಏಯ್ ವಸು, ಇಳಿಯೇ.
ಬಸ್ಸು ಹಾ ಹೊಟ್ಟೋಯ್ತು, ಇಳಿ ಕೆಳಗೆ.
ಬಾ, ಇಳಿ ಇಳಿ ಇಳಿ.
ನಿಧಾನ.
ಹಾ ಚಿನ್ನು, ಇದು ಯಾರು ಹೇಳು? ಹೇಳು ನೋಡೋಣ. ಚೆನ್ನಾಗಿ ನಾಪಸ್ಕೋ. ಸುಮ್ಮನೆ ಇದೆ.
ಹಳದಿ ಚಡ್ಡಿ, ಗೊಣ್ಣೆ ಮೂಗು, ಇಲಿ ಬಾಲದ ತರ ಇದೆ ಎರಡು ಜುಟ್ಟು, ಕೋಟೆ ಹಲ್ಲು, ಸರಿಗ್ ಮಾತು ಬರ್ತಿರ್ಲಿಲ್ಲ. ಏನ್ಲಾ? How how.
ಏನು ಏನಂದೆ? ಆ ಹಾವಾಡಿಗನ್ಗೆ ನನ್ ರೂಮ್ ಬಿಟ್ಕೊಡ್ಬೇಕಾ? ಇಂಪಾಸಿಬಲ್.
ಏನೇ ಅದು ಆ ಹುಡುಗನ ಹಾವಾಡಿಗ ಗೀವಾಡಿಗ ಅನ್ನೋದು? ಹುಡುಗ ನೋಡಕ್ಕೆ ಎಷ್ಟು ಲಕ್ಷಣವಾಗಿ ಚಂದ್ರ ಇದ್ದಾಗಿದ್ದಾನೆ
ಯಾರ ಅವನಾ?
ಅಲ್ವೇ? ಗಂಡ್ ಹುಡುಗನ್ನ ಅವನು ಇವನು ಅಂತಾರೇನೆ?
ಗಂಡ ಹುಡುಗ ಆದ್ರೆ ಏನ್ ಹೆಚ್ಚಾ?
ಇಲ್ಲಮ್ಮ, ನೀನೇ ಹೆಚ್ಚು ಆಯ್ತಾ? ನೋಡ್ರಮ್ಮ, ನೆಂಟರು ಬಂದಿದ್ದಾರೆ, ನೀವೆಲ್ಲ ಸ್ವಲ್ಪ.
ಪರವಾಗಿಲ್ಲ ಆಂಟಿ, ನಾವೇನು ಅನ್ಕೊಳ್ಳಲ್ಲ ಆಂಟಿ.
ಬಾರೆ ಹೋಗೋಣ.
ಏನ್ಲಾ ನನ್ನನ್ನೇ ಗೇಲಿ ಮಾಡ್ತೀರಾ? ನಿಮ್ಮನ್ನ ಇದು ನನ್ ರೂಮು, ನೀವ್ ಯಾರು ಹೋಗ್ಬೇಡಿ, ನಾನು ಹೋಗಲ್ಲ.
ಏ ಅನ್ನಪೂರ್ಣ, ಹಾವಾಡಿಗನ್ ವಿಷಯದಲ್ಲಿ ನೀನ್ ಏನೇ ಹೇಳಿದ್ರು I don't care.
Vasu, Vasu, L ಹೋಗ್ತಿದ್ಯೆ?
ಆ ಹಾವಾಡಿಗ ನನ್ನ ರೂಮಿಗೆ ಬಂದು ಏ ಏ ಏನ್ ಮಾಡ್ತಿದ್ಯಾ?
ಶರ್ಟ್ ಬಿಚ್ತಾ ಇದೀನಿ.
ಶರ್ಟ್ ಯಾಕೆ ಬಿಚ್ತಿದ್ಯಾ?
ಬನೀನ್ ಬಿಚ್ಚಕ್ಕೆ.
ಬನಿಯನ್ ಯಾಕೆ ಬಿಚ್ತಿದ್ಯಾ?
ಪ್ಯಾಂಟ್ ಬಿಚ್ಚಕ್ಕೆ. ನೋಡು, ನಂಗೆ ರಾತ್ರಿ ಹೊತ್ತು ಮಲ್ಕೋಬೇಕಾದ್ರೆ ಬಟ್ಟೆ ಹಾಕೊಂಡು ಮಲ್ಗ ಅಭ್ಯಾಸ ಇಲ್ಲ, ಅದಕ್ಕೆ.
ಅವನು ಬಟ್ಟೆ ಇಲ್ಲದೆ ಬರ್ತಿದ್ದಾನೆ, ಬೇಗ ಹೋಗಿ ಹೋಗಿ.
ಅತ್ತೆ ಟೈ. <laughs> ನೀವು ಅವಳ ರೂಮ್ ಖಾಲಿ ಮಾಡು ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರಿ, ಮಾಡಿದ್ಲಾ? ನೋಡಿದ್ರ ನಾನ್ ಹೇಗ್ ಖಾಲಿ ಮಾಡಿಸ್ದೆ?
ಗುಡ್.